ಊಟ ಅಲ್ಲ, ಟಿಫನ್.
ಇನ್ನು 8:30 9 ಗಂಟೆ ಅನ್ಕೊಂತೀನಿ ಅಷ್ಟೇನೆ.
9.
ಸಿಕ್ಕಾಪಟ್ಟೆ ಬಿಸಿಲು ಹೊಡಿತೈತೆ. ಮಂಗಳೂರು ಬಂದಿದ್ದು, ಮಂಗಳೂರು ಬನ್ಸು, ಇದು ಯಾವುದೋ ಇನ್ನೊಂದು ಇದು, ಮತ್ತು ಇಡ್ಲಿ. ಹೆಂಗೆ?
ಚಟ್ನಿ ಚಟ್ನಿ.
ನೋಡ್ತೀನಿ ರೀ. ಉದ್ಯಾನೇ ಕಾಣಿಸ್ತಾ ಇಲ್ಲ.
ಅಲ್ಲಿದ್ದಾಳೆ.
ಇವತ್ತು ಊಟ ತಿನ್ನಕ್ ಹೋಗ್ತಾ ಇದೀವಿ.
ಊಟ ಅಲ್ಲ, ಟಿಫನ್. ಟಿಫನ್ ತಿನ್ನಕ್ಕೆ ಹೋಟೆಲ್ ಹೋಗ್ತಾ ಇದ್ದೀವಿ, ಹೋಟೆಲಿಗೆ ಹೋಗ್ತಾ ಇದ್ದೀವಿ. ಅಕ್ಕ ಇಲ್ಲಿ ಒಂದ್ ಕಡೆ ವಿಡಿಯೋ ಮಾಡ್ಕೊಂತ ಇದ್ದಾಳೆ, ಇಲ್ಲಿ ನಾನು ಮಾಡ್ಕೊಂತ ಇದ್ದೀನಿ.
ಟೆಂಪಲಲ್ಲಿ ತಿಂದು ತಿಂದು ಬರೀ ಅನ್ನ ಸಾಂಬಾರು ಪಚ್ಚ ತಿಂದು ತಿಂದು ಬೋರ್ ಆಗ್ಬಿಟ್ಟೈತೆ.
ಅದಕ್ಕೆ ಈಗ ಎಲ್ಲಾದ್ರೂ ಆಚೆ ಹೋಗೋಣ ಅಂತ. ಓಕೆ, ಈಗ ಅಮ್ಮ ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ. ಅಮ್ಮ ಮಾತಾಡ್ತೀನಿ.
ನಾನಾ ಏನು ಮಾತಾಡೋದು?
ಏ ಏನೋ ಒಂದು ಮಾತಾಡಮ್ಮ.
ಚೆನ್ನಾಗಿದೆ ಮಾತ್ರ. ಬೇರೆ ಇದರಲ್ಲಿ ಗಾಡಿ ತಗೊಂಡು ಗಾಡಿ ಓಡ್ಸೋದೈತಲ್ಲ, ಒಂಥರ ನಮ್ಮ ಬೆಂಗಳೂರಿಗಿನೋ ದೊಡ್ಡದೇನೋ ಅನ್ಸುತ್ತೆ ಇದು ಉಡುಪಿ ಸಿಟಿ ಮಾತ್ರ. ಹೆಂಗೋ ಎಲ್ಲ ಬೇಗ ಬೇಗ ಇಲ್ಲಿ ಬಂದಾಗ ಆಯಿತು, ಬೆಂಗಳೂರಲ್ಲಿ ಬಂದಾಗ ಸ್ವಲ್ಪ ಕಷ್ಟ ಅನಿಸ್ಬಿಡ್ತು. ಶನಿ ಫೋನ್ ಹುಷಾರು, ಹಳ್ಳ ಕೊಳ್ಳ ಬಂದಾಗ ಬಿದ್ದುಬಿಟ್ಟು ಆಮೇಲೆ.
ಓಕೆ.
ಸೊ ಒಳ್ಳೆ ಗಾಡಿ ಕೂಡ ಸಿಕ್ಕಿದೆ. ಸೊ ಈಗ ಒಂದು ಹೋಟ್ಲಿದೆ ಇಲ್ಲಿ, ಇಲ್ಲಿಗೆ ಹೋಟ್ಲಿಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಇಷ್ಟೊಂದು ಬಿಸಿಲು ಹೊಡಿತೈತೆ ಅಂದರೆ ಯಪ್ಪ, ಈಗ ಇನ್ನೂ 8:30 9 ಗಂಟೆ ಅನ್ಕೊಂತೀನಿ ಅಷ್ಟೇನೆ.
9.
ಸಿಕ್ಕಾಪಟ್ಟೆ ಬಿಸಿಲು ಹೊಡಿತೈತೆ.
ಮಾ, ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಗೊತ್ತಾ? ನಾನು ಇಷ್ಟು ಹೇಳಕ್ ಇಷ್ಟಪಡ್ತೀನಿ friends. Okay, tata, bye bye.
<laughs> Okay, bye bye. Tiffin ತಿನ್ನಕ್ಕೆ ಹೋಗ್ತಾ ಇದೀವಿ, ಆಮೇಲೆ ದರ್ಶನಕ್ಕೆ ಹೋಗ್ತೀನಿ. Bye bye.
ಹಾಂ, ಬಾಯ್ ಬಾಯ್.
ಮಂಗಳೂರು ಬಂದಿದ್ದು, ಮಂಗಳೂರು ಬನ್ಸು, ಇದು ಯಾವುದೋ ಇನ್ನೊಂದು ಇದು, ಮತ್ತು ಇಡ್ಲಿ. ಹೆಂಗಿದೆ ಟೇಸ್ಟು?
ಅದು ಚಟ್ನಿ ಜಾಸ್ತಿ ಖಾರ ಇದ್ರದಲ್ಲ.
ಖಾರ ಇದೆಯಾ? ಯಾವುದು ಇಷ್ಟ ಆಯಿತು? ಇಡ್ಲಿನ?
ಇನ್ನ ಇದು ಟೇಸ್ಟ್ ಚೆನ್ನಾಗಿದೆ.
ಮಂಗಳೂರು ಬನ್ ಇಷ್ಟ ನಂಗೆ. ಹೌದಾ?
ಮೆಣಸಿನ್ಕಾಯಿ ಇಲ್ಲ.
ಮಂಗಳೂರು ಬನ್ ಚೆನ್ನಾಗಿದೆ. ಇದಕ್ಕಿಂತ ಇದು ಚೆನ್ನಾಗಿದೆ.
ಹೌದಾ?
ಫುಲ್ ತಿಂದೇ ಇಲ್ಲ ಅನ್ಸುತ್ತೆ ಇದು. ಇಡ್ಲಿ ನೋಡ.
ಇದು ಚೆನ್ನಾಗಿದೆ.
ನೋಡಿ ತಿನ್ರಿ.
ಖಾರ ಅನ್ನೋದು ಖಾಲಿ ಅಂತ.
ಮಂಗಳೂರು ಬನ್ ಚೆನ್ನಾಗಿದೆ. Okay, bye bye.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ.
ಕಾಫಿ
ಚೆನ್ನಾಗಿದೆ.
ಚೆನ್ನಾಗಿದೆ. ಸ್ವಲ್ಪ ತೆಳ್ಳ ಆಯಿತು, ಹಾಂ, ಜಾಸ್ತಿ ಇಲ್ಲ, ಏನು ಅಷ್ಟೊಂದು ಟೇಸ್ಟಿ ಇಲ್ಲ, ಬಟ್ ಓಕೆ.
ನನಗೇನೋ ಚೆನ್ನಾಗಿದೆ.
ಚೆನ್ನಾಗಿದೆ.
ನಂಗೆ ನರ್ನರೇ.
ನೂರೇ ಕೊಡ್ತಾರೆ. ಅಲ್ಲಿ ನೋಡಿ, ಹಿಂಗೆ ಮಾಡ್ತಾ ಇದೆ, ಹಿಂದೆ ಇತ್ತಾಗ್ತಾ ಇದೆ. ಈಗ ಸಿಕ್ತು.
ಐತಿ.
ಹ್ಞೂ, ಕುಡಿ. ವಾಣಿ ಅಂತ ಡಿಸೈನ್ಸ್. ನಾವು ಬಂದಿದ್ದು ಇಲ್ಲಿ ವಾಣಿ ವಿಲಾಸ ಅಂತ ಇರುತ್ತೆ, ಅಲ್ಲಿ ಬಂದಿದ್ದು. ಚೆನ್ನಾಗಿತ್ತು ಊಟ, ಬನ್ಸ್ ಎಲ್ಲ ಸಕ್ಕತ್ತಾಗಿತ್ತು. ಇದು ನಮ್ಮ ಗಾಡಿ. ಈಗ ರೈಟ್ ಹೇಳ್ಬೇಕು. ಗಾಡಿ ಓಡಿಸ್ತಾಳಂತೆ. ಆಯ್ತಾ? ಓಡಿಸ್ತ್ಯಾ? ನೆಕ್ಸ್ಟ್ ಪಯಣ ಎಲ್ಲಿಗೆ ಅಂತ ಅಲ್ಲಿಗೆ ಹೋದ್ಮೇಲೆ ಹೇಳ್ತೀವಿ.